रघुपति राघव राजा राम, पतित पावन सीताराम। सीताराम, सीताराम, भज प्यारे तू सीताराम। सीताराम, सीताराम, भज प्यारे तू सीताराम। भद्रगिरीश्वर सीताराम, भगत जन प्रिय सीताराम। भद्रगिरीश्वर सीताराम, भगत जन प्रिय सीताराम। रघुपति राघव राजा राम, पतित पावन सीताराम। सीताराम, सीताराम, भज प्यारे तू सीताराम। सीताराम, सीताराम, भज प्यारे तू सीताराम। जानकी रमणा सीताराम, जय जय राघव सीताराम। जानकी रमणा सीताराम, जय जय राघव सीताराम। रघुपति राघव राजा राम, पतित पावन सीताराम।
ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಉಳಿಸಿ, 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 ಉಳಿಸಿ! ಗಾಂಧಿ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಗಾಂಧಿ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು! ಅಯ್ಯಯ್ಯೋ, ಅಯ್ಯಯ್ಯೋ! ಉಳಿಸಿ, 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 ಉಳಿಸಿ! ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ! ಅಯ್ಯಯ್ಯೋ, ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಗಾಂಧಿ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಉಳಿಸಿ, ಉಳಿಸಿ.
ಉಳಿಸಿ.
ಉಳಿಸಿ, ಉಳಿಸಿ.
ನರೇಗಾ ಉಳಿಸಿ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಅಯ್ಯಯ್ಯೋ! ಅಯ್ಯಯ್ಯೋ!
ಅನ್ಯಾಯ!
ಅಯ್ಯಯ್ಯೋ!
ಅನ್ಯಾಯ!
ಇನ್ಕಿಲಾಬ್!
ಜಿಂದಾಬಾದ್!
ಇನ್ಕಿಲಾಬ್!
ಜಿಂದಾಬಾದ್!
ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ
ಜೈವಾಗಲಿ.
Sir, sir, sir.
ಕಿವಿ ಕಿವಿ.
ಬಾಬು, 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 ಆರ ಬಾಬು, ಬಾಬು, ಬಾಬು.
ಇಡೀ ಈ ರೀತಿಯ ಒಂದು ಒಳ್ಳೆಯ ಯೋಜನೆಯನ್ನು ನೀವು ರದ್ದು ಮಾಡಿ ಜಿ ರಾಮ್ ಜಿ ಅಂತ ತರುವಂಥದ್ದು ಏನು ಉದ್ದೇಶ ಇತ್ತು? ಏನಂದ್ರೆ ಗಾಂಧೀಜಿಯವರಿಗೆ ನಿಮಗೆ ಬೇಡವಾಗಿದೆಯಾ? ಇರ್ಬೋದು, ನಿಮ್ಮ ಪಕ್ಷದಲ್ಲಿ ಗೊತ್ತಲ್ಲ ಗಾಂಧೀಜಿಯವರಿಗೆ ಏನು ಅವಮಾನ ಮಾಡಿದ್ರು, ಗಾಂಧೀಜಿಯವರಿಗೆ ಏನೇನು ಮಾಡಿದ್ರು, ಅವೆಲ್ಲವನ್ನೂ ನಮ್ಮ ಗಮನದಲ್ಲಿದೆ. ಗಾಂಧೀಜಿಯನ್ನ ಇವತ್ತು RSS ಅವರು ಸುಟ್ಟಾಕಿದ್ದಕ್ಕೋಸ್ಕರನೋ ಅಥವಾ ಗಾಂಧೀಜಿಯವರು ಅವರ ಫೋಟೋಕ್ಕೆ ಚಪ್ಪಲಿ ಹಾರ ಹಾಕೋದು, ಅವ್ರ ಫೋಟೋ ಸುಡೋ ಅಂಥದ್ದು ಇವೆಲ್ಲ ಮಾಡಿದ್ದಾರೆ. ಅವೆಲ್ಲ ನಮ್ಮ ಗಮನದಲ್ಲಿದೆ. ಯಾವ RSS ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಕೆಲವರೆಲ್ಲ ಏನು ಈ ದೇಶದಲ್ಲಿ ಮಾಡಿರೋದೆಲ್ಲ ನಾನು ನೋಡಿದ್ದೀನಿ. ಅಂದರೆ ಆ ಉದ್ದೇಶ ಏನಾಗಿದ್ರೆ, ಸ್ವಚ್ಛ ಗ್ರಾಮಕ್ಕೆ ನೀವು ಗಾಂಧೀಜಿ ಹೆಸರು ಇಡ್ತೀರಿ. ಇವತ್ತು ಅಂಥ ಹೆಸರನ್ನು ತೆಗೆದು ನೀವು ಬೇರೆ ಇಡ್ಲಿಕ್ಕೆ ಯಾಕೆ ಹೋಗ್ಬೇಕಾಗಿತ್ತು ಅಲ್ವಾ? ಹಾಗಾಗಿ ನರೇಂದ್ರ ಮೋದಿಯವರು ಈ ದೇಶದ ಒಬ್ಬ ಪ್ರಧಾನಮಂತ್ರಿಗಳಾಗಿ ಈ ರೀತಿಯ ಸಣ್ಣ ಇದಕ್ಕೆ ಕೈ ಹಾಕೋದು ಬೇಡದಾಗಿತ್ತು. ನಾವು ಒಂದೇ ಹೇಳೋದಿಷ್ಟೇ, ನಮ್ಮ ಕಾಲದಲ್ಲಿರುವಂಥ ಅವತ್ತು ಮನಮೋಹನ್ ಸಿಂಗ್ ಕೊಟ್ಟಂಥದ್ದು ಅವರು 10 ವರ್ಷ ಫೀಲ್ಡಲ್ಲಿ ಉದ್ಯೋಗ ಖಾತ್ರಿ ಅದು ಅತ್ಯಂತ ಯಶಸ್ವಿಯಾಗಿ ಮಾಡಿದೆ. ಭಾಗದ ಜನರಿಗೆ ಒಂದು ತುತ್ತು ಊಟ ಸಿಗುವಂತ ಮಾಡಿದ್ದು. ಈ ಭಾಗ ಅಂತಲ್ಲ, ಆ ಗುಲ್ಬರ್ಗ ಆ ಭಾಗದ ಜನರು ಗುಳೆ ಹೋಗೋದನ್ನೆಲ್ಲ ತಪ್ಪಿಸಿ ಆ ಭಾಗದ ಜನರಿಗೆ ಒಂದೊತ್ತು ಊಟ ಕೊಟ್ಟಂತ ಮಹಾನ್ ಪುಣ್ಯಾತ್ಮ ಮನಮೋಹನ್ ಸಿಂಗ್ ಅವರು. ಇದು ಯಾಕೆ ಹೆಂಗೆ ಮಾಡಿದ್ದು? ಒಂದೇ ಅಲ್ಲ, ಇವತ್ತು ನಮಗೆ ನಬಾರ್ಡಿಂದ ಬರುವಂಥ ರಸ್ತೆಗಳು ಬರ್ತಾ ಇಲ್ಲ, ಕೇಂದ್ರದಿಂದ ನಬಾರ್ಡಿಂದ ಬ್ಯಾಂಕಿಗೆ ಬರುವಂಥ ದುಡ್ಡು ಬರ್ತಾ ಇಲ್ಲ. ಇವರು ರೈತರ ಪರವಾಗಿ ಅಂತ ಪ್ರತಿ ತಿಂಗಳ 2000 ಏನೋ 6 ತಿಂಗಳು ದುಡ್ಡು ಹಾಕ್ತೀನಿ ಅಂತಾರೆ. ಯಾವ ಉದ್ದೇಶಕ್ಕೆ ನೀವು ದುಡ್ಡು ಹಾಕ್ತೀರಿ? ರೈತರಿಗೆಲ್ಲ ಸಾಲ ಕೊಡಕ್ ಆಗ್ತಾ ಇಲ್ಲ. ನಾವು ಇವತ್ತು ನಬಾರ್ಡಿಂದ 200 ಕೋಟಿ ರೂಪಾಯಿ ನಬಾರ್ಡ್ ದುಡ್ಡು ನಮಗೆ ಬರ್ಬೇಕು, DCC ಬ್ಯಾಂಕಿಗೆ ಬರ್ಬೇಕಂದ್ರೆ ಲೆಕ್ಕ ಹಾಕಿ ನೀನು ಎಷ್ಟು ಕೋಟಿ ಬರ್ಬೋದು, ಎಷ್ಟು ಸಾವಿರ ಕೋಟಿ ಬರ್ಬೇಕಂದ್ರೆ. ಅಂದ್ರೆ ತಾರತಮ್ಯವನ್ನ ಮಾಡೋ ಮೂಲಕ ದೇಶದ ರಾಜಕಾರಣದಲ್ಲಿ ಭಿನ್ನ ಅಂದ್ರೆ ಬೇರೆ ಮಾಡುವಂತ ರೀತಿಯಲ್ಲಿ ಮಾಡ್ತಿದ್ದಾರೆ. ಇದು ಖಂಡನೆ. ಇದಕ್ಕೆ ನಾನು ಇವತ್ತೇನ್ ನಮ್ಮ ಕಾರ್ಯಕರ್ತರು ಪಕ್ಷದಲ್ಲಿ ಇವತ್ತು ರಾಜ್ಯ ಕರೆ ಕೊಟ್ಟಾಗ ಇವತ್ತೆಲ್ಲರೂ ಹಮ್ಮಿಕೊಂಡಿದ್ದಾರೆ. ಇವತ್ತು ನಾನು ಚಾಲನೆ ಮಾಡಿ ಹೋಗ್ತಾ ಇದ್ದೀನಿ. ನಾನು ಯಾವುದೇ ಭಾಷಣ ನಾವು ಮಾಡೋದಿಲ್ಲ. ನಮ್ಮ ಭಾಷಣ ಮಾಡುವಂಥದ್ದು ಮುಂದಿನ ದೊಡ್ಡ ಹೋರಾಟ ನಮ್ದಿದೆ. ಇನ್ನೊಂದು 15-20 ದಿವಸದ ನಂತರ ಇವು ಇಡೀ ಈ ತಾಲೂಕಲ್ಲಿ ದೊಡ್ಡ ಪ್ರತಿಭಟನೆ ಮಾಡುವಂಥದ್ದು ಇದೆ. ಇದರಲ್ಲಿ ನಾನು ಭಾಗವಹಿಸುವ ಮೂಲಕ ಅವತ್ತು ನಾನು ಸ್ಪೀಚ್ ಮಾಡಬೇಕಂತ ಇದ್ದೀನಿ. ಹಾಗಾಗಿ ಇಂಥ ಯೋಜನೆಯನ್ನ ಕಡೆಗಣಿಸಿ ಬೇರೆ ಹೆಸರಿಟ್ಟರು ಹೊರತು ನಿಜವಾಗಲೂ ಇದು ತುಂಬಾ ಅನ್ಯಾಯ, ಅನ್ಯಾಯ, ಅನ್ಯಾಯ.
ಭರವಸೆ ಯೋಜನೆಯ ಹೆಸರಿನಿಂದ ಕಿತ್ತಾಕೋದು ಇಡೀ ದೇಶದ ಜನಕ್ಕೆ ಈ ಬಿಜೆಪಿಯ ದುರ್ವರ್ತನೆಯ ವಿರುದ್ಧ ಸಿಡಿದೇಳಿಸುವ ಒಂದು ಹುನ್ನಾರ ಇದೆ, ಶಕ್ತಿ ಇದೆ. ಜನ ಇದನ್ನ ಪ್ರತಿಭಟಿಸ್ತಾರೆ. ಉದ್ಯೋಗ ಭರವಸೆ ಯೋಜನೆ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದ್ದು. ಈಗಷ್ಟೇ ನಮ್ಮ ಸ್ನೇಹಿತರು ದೀಪಕ್ ಸಾಗರ್ ಅವರು ಹೇಳಿದರು, 2 ವರ್ಷದಲ್ಲಿ 45 ಕೋಟಿ ರೂಪಾಯಿ ಉದ್ಯೋಗ ಭರವಸೆ ಯೋಜನೆಯ ಕೆಲಸಗಳನ್ನ ಸಾಗರ ತಾಲೂಕಿನಲ್ಲಿ ಮಾಡಿದೆ. ಗೋಪಾಲಕೃಷ್ಣ ಬೇಳೂರು ಶಾಸಕರಾಗಿ ಬಂದ ಮೇಲೆ ಈ 2 ವರ್ಷದಲ್ಲಿ 45 ಕೋಟಿ ರೂಪಾಯಿಯ ಉದ್ಯೋಗ ಭರವಸೆ ಯೋಜನೆ ಜಾರಿಗೆ ಬಂದಿದೆ. ಸುಮಾರು 45 ಕೋಟಿ ಉದ್ಯೋಗಗಳು ಸೃಜನೆಯಾಗಿದ್ದಾವೆ. ಅದೇನು ಕಡಿಮೆ ಅಲ್ಲ. ಈ ದೇಶದಲ್ಲಿ ಸುಮಾರು 12 ಕೋಟಿ ಜನ ಪ್ರತಿನಿತ್ಯ ಕೆಲಸ ಮಾಡಿದ್ದಾರೆ. 12 ಕೋಟಿ. ಅದರಲ್ಲಿ 6.5 ಕೋಟಿ ಮಹಿಳೆಯರೇ ಇದ್ದಾರೆ. ಅಂದ್ರೆ ಒಂದು ದಿನಕ್ಕೆ ಅಷ್ಟು ಉದ್ಯೋಗ ಸೃಜನೆ ಆಗಿದೆ. ಇದು ಈ ದೇಶದ ಜನಕ್ಕೆ ಉದ್ಯೋಗವನ್ನ ಭರವಸೆ ಕೊಡುವಂತ ಒಂದು ದೊಡ್ಡ ಯೋಜನೆ. ಜನರಿಗೆ ಉದ್ಯೋಗದ ಹಕ್ಕನ್ನು ಕೊಡೋದು, ಜನರಿಗೆ ಶಿಕ್ಷಣದ ಹಕ್ಕನ್ನು ಕೊಡೋದು, ಜನರಿಗೆ ಆಹಾರ ಭದ್ರತೆಯನ್ನು ಕೊಡೋದು, ಜನರಿಗೆ ಭೂಮಿಯ ಹಕ್ಕನ್ನು ಕೊಡೋದು, ಅರಣ್ಯವಾಸಿಗಳಿಗೆ ಅರಣ್ಯದ ಹಕ್ಕನ್ನ ಕೊಡೋದು, ಇವೆಲ್ಲ ಕಾಂಗ್ರೆಸ್ ಪಕ್ಷದ, ಕಾಂಗ್ರೆಸ್ ಸರ್ಕಾರದ ಜನಪರ ಕಾರ್ಯಕ್ರಮಗಳು ಅನ್ನೋದನ್ನ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನೆನಪಿಟ್ಕೊಳ್ಬೇಕು. ಈ ರೀತಿಯ ಒಂದೇ ಒಂದು ಕಾರ್ಯಕ್ರಮವನ್ನ ಬಿಜೆಪಿಯವರಿಗೆ ಮಾಡಲಿಕ್ಕೆ ಆಗಲಿಲ್ಲ, ಮಾಡಿಲ್ಲ.
ಬದಲಿಗೆ ಈ ದೇಶದಲ್ಲಿ ಧರ್ಮದ ಹೆಸರಿನಲ್ಲಿ ಜನರ ಮನಸ್ಸನ್ನ ಒಡೆಯುವ ಕೆಲಸವನ್ನು ಮಾಡಿ ಸುಳ್ಳು ಹೇಳ್ತಾ ಓಟನ್ನು ಪಡೆಯುವಂತ ಕೆಲಸವನ್ನ ಬಿಜೆಪಿ ಮಾಡ್ತಾ ಇದೆ. ಆದ್ರಿಂದ ಕಾಂಗ್ರೆಸ್ಸಿಗೆ ದೊಡ್ಡ ಜವಾಬ್ದಾರಿ ಇದೆ, ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಆ ಜವಾಬ್ದಾರಿ ಇದೆ. ಈ ದೇಶವನ್ನ ಉಳಿಸಬೇಕು, ಈ ದೇಶವನ್ನ ಕೋಮುವಾದಿಗಳ ಕೈಯಿಂದ ಉಳಿಸಬೇಕು. ಈ ದೇಶದಲ್ಲಿ ಹುಟ್ಟಿದ ಎಲ್ಲ ವ್ಯಕ್ತಿಗಳು, ಅದು ಯಾವ ಧರ್ಮದವನಾಗ್ಲಿ, ಯಾವ ಜಾತಿಯವನಾಗ್ಲಿ, ಯಾವ ಭಾಷೆಯವನಾಗ್ಲಿ, ಅವನು ಈ ದೇಶದ ಪ್ರಜೆ. ಅವನಿಗೆ ಸಮಾನ ಹಕ್ಕುಗಳಿದ್ದಾವೆ, ಅವನಿಗೆ ಸಮಾನ ಗೌರವಗಳಿದ್ದಾವೆ. ಅದನ್ನ ಕಾಪಾಡುವಂತ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡಬೇಕಾದಂತ ಜವಾಬ್ದಾರಿ ಇದೆ. ಇವತ್ತು ನೋಡಿ, ರಾಹುಲ್ ಗಾಂಧಿಯವರನ್ನ ಪಪ್ಪು ಅಂತ ಹೇಳಿ ದೇಶದಲ್ಲಿ ಪ್ರಚಾರ ಮಾಡೋದಕ್ಕೆ ಸಾವಿರಾರು ಕೋಟಿ ರೂಪಾಯಿಯನ್ನ ಖರ್ಚು ಮಾಡ್ತಾರೆ, ಖರ್ಚು ಮಾಡಿದ್ದಾರೆ ಬಿಜೆಪಿಯವರು. ಆದ್ರೆ ಯಾರು ಪಪ್ಪು? ವಿದ್ಯಾವಂತ ರಾಹುಲ್ ಗಾಂಧಿ ಪಪ್ಪುನೇ? ಇಡೀ ದೇಶದಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರಿಗೆ ಬಡವರ ಮಧ್ಯದಲ್ಲಿ ಓಡಾಡ್ತಾ, ಅವರು ಕಣ್ಣೀರು ಒರೆಸ್ತಾ, ಅವರನ್ನು ಅಪ್ಪಿ ಹಾಕೊಂಡು ಅವರಿಗೆ ನೆಮ್ಮದಿಯ ಉಸಿರನ್ನು ಬಿಡುವಂತೆ ಮಾಡಿದಂತ ರಾಹುಲ್ ಗಾಂಧಿ ಪಪ್ಪುನು? ಈ ದೇಶದಲ್ಲಿ ಜನರಿಗೆ, ರೈತರಿಗೆ ಡಬಲ್ ಆದಾಯ ಡಬಲ್ ಮಾಡ್ತೀನಿ, ವರ್ಷಕ್ಕೆ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಕತೆ ಸುಳ್ಳು ಹೇಳ್ತಾ ಇದಾರ ಮೋದಿ ಪಪ್ಪುನು? ಜನ ತೀರ್ಮಾನ ಮಾಡಬೇಕು ಇದು.